ನಮಸ್ಕಾರ ಸ್ನೇಹಿತರೆ, RPGuru Tech Talkಗೆ ಸ್ವಾಗತ ಸುಸ್ವಾಗತ. ನನ್ನ ಹೆಸರು ರೇಣುಪ್ರಸಾದ್. ನೀವು ಒಂದು ಹೋಟ್ಲಿಗೆ ಉಳ್ಕೊಂಡಾಗ ಅಲ್ಲಿ ನೀವು ಫ್ರಂಟ್ ಡೆಸ್ಕ್ಗೆ ಫೋನ್ ಮಾಡಿ ನೀವು ಒಂದು ಐಟಮ್ ಏನಾದರೂ ಬೇಕು ಅಂದರೆ, ಲೈಕ್ ಈಗ ಟವಲ್ಗಳು ಇಲ್ಲ ಸೋಪು ಬೇಕು ಅಂತ ಕೇಳಿದಾಗ ಅವರು ಫ್ರಂಟ್ ಡೆಸ್ಕ್ ಅವರು ಅವರ ಸಿಬ್ಬಂದಿಯನ್ನು ಕಳಿಸಿ ನಿಮಗೆ ಆ ಪದಾರ್ಥ ಡೆಲಿವರ್ ಮಾಡ್ತಾರೆ ನಿಮ್ಮ ಡೋರಿಗೆ ಬಂದು. ಸೊ ಅದು ಈಗ ಇಲ್ಲಿವರೆಗೂ ನಡೀತಾ ಇತ್ತು. ಈಗ ಟೆಕ್ನಾಲಜಿ ಇಂಪ್ರೂವ್ ಆದಮೇಲೆ ತುಂಬ ಬದಲಾಗ್ತದೆ. ಅಂದರೆ ಈಗ ನೀವು ಯೋಚನೆ ಮಾಡಿದ್ರ ಒಂದು ನಿಮ್ಮ ಫ್ರಂಟ್ ಡೆಸ್ಕಿಗೆ ಫೋನ್ ಮಾಡಿ ನಿಮಗೆ ಒಂದೇನು ಐಟಮ್ ಬೇಕು ಅಂದಾಗ ನಿಮಗೊಂದು ರೋಬೋಟ್ ಬಂದು ನಿಮಗೆ ಡೆಲಿವರ್ ಮಾಡುತ್ತೆ ಅಂತ ಯಾವತ್ತಾದ್ರೂ ಎಕ್ಸ್ಪೆಕ್ಟ್ ಮಾಡಿದ್ರಾ? ಬನ್ನಿ, ಈಗ ಆ್ಯಕ್ಚುಲಿ ಅದು ನಾವು ಕಲ್ಪನೆ ಅಲ್ಲ, ಇದು ನಿಜವಾಗಿ ಈಗ ನಡೀತಿದೆ. ಈ ವಿಡಿಯೋಲಿ ಒಂದು ಸ್ಮಾರ್ಟ್ ಹೋಟೆಲ್ ರೋಬೋಟ್ ಅನ್ನು ಕಾರ್ಯದಲ್ಲಿ ನೋಡ್ತೀರಾ. ನಾವು ಫೋನ್ ಮಾಡಿ ಆ ಪದಾರ್ಥವನ್ನು ಕೇಳಿದಾಗ ಆ ಫ್ರಂಟ್ ಡೆಸ್ಕ್ ಅವರ ಆ ಐಟಮ್ಸ್ನ ರೋಬೋಟ್ ಒಳಗಿಟ್ಟು ಕಳಿಸ್ತಾರೆ. ಆ ರೋಬೋಟ್ ಅದ್ರ ಪಾಡಿಗೆ ಅದು ಬಂದು ನಿಮ್ಮ ಡೋರ್ ಹತ್ರ ನಿಂತು ನಿಮಗೆ ಆ ಪದಾರ್ಥ ಡೆಲಿವರ್ ಮಾಡುತ್ತೆ. ಸೊ ಈ ಅದ್ಭುತವನ್ನು ನೋಡೋಣ ಬನ್ನಿ, ಬನ್ನಿ ನೋಡೋಣ.
ಜೀವನ ಒಂದು ಓಟ, ಹೆಜ್ಜೆ ಹಿಡಿಯೋ ಹೊತ್ತು, ಒಂದೊಂದು ಹಂತವು ದಾಟೋಗಿ ನೀನೆ ನಿನ್ನ ಹೊತ್ತು. ಮಳೆಯಿಂದ ಬೆಳೆದ ಗಿಡ, ಸೂರ್ಯನು ನೋಡೋ ಕನಸು ನಿನ್ನೊಳಗೆ ಉರಿಯುತ್ತಿದೆ. ಹೊಸ ಗಿಡ ಬಿತ್ತಿ ಮುತ್ತು ಕ್ಷೀಣಿಸುವ ಹಕ್ಕು ನಮ್ಮದೇ. ಕೈಲಿರುವ ಕನಸು ಬೆಳೆಸೋಣ ಬಾ. ಓ ದಾರಿಯಲ್ಲಿ ತೋಚಾಗಿದವು, ಒಂದು ಹೆಜ್ಜೆ ಇಟ್ಟರೆ ಹುಂಗರು ಹರಿದು ಬರುತ್ತದೆ. ಕಡೆಗೂ ಇಲ್ಲ ಚಿಗಿತ, ದಾರಿಯಲ್ಲಿ ಮುಗಿದರು ಒಳಗಿನ ರಾಗವ ತೊಡಗಿಸು, ಎಲ್ಲವೂ ಸರಿ ಹೋಗುತ್ತವೆ. ಗಾಳಿ ತಾಕಿದಾಗಲೂ ಬೆವರ ಸುವಾಸನೆಯಲ್ಲಿ ನಿನ್ನ ಹೆಜ್ಜೆಗಳ ಹತ್ತೆ ಇತಿಹಾಸವ ಬಗೆಯುತ್ತಿವೆ. ನಿನ್ನ ಹಾಡು ನೀನೇ ಹಾಡು, ಹೊಸ ಬೆಳಕು ಬರುವತ್ತ ಒಮ್ಮಲೋನು. ಜೀವನದ ಲೊಯ್ಯ ಹುಡುಕು, ಕಾಲವನ ಮುತ್ತಿನಾಗೆ ಬೇಡು. ಬಂದ ಹಿಂಜಾರಿಕೆ ನಿನ್ನ ತಡೆದರು.